ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನೊಂದು ಹಾವಿನ ಮೇಲಿರುವಂಥ ಒಂದು ತಪ್ಪು ನಂಬಿಕೆಯ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಈ ನಂಬಿಕೆ ಕರ್ನಾಟಕದಾದ್ಯಂತ ಇದೆ, ಮಾತ್ರವಲ್ಲದೆ ಭಾರತದಾದ್ಯಂತ ಈ ನಂಬಿಕೆ ಪ್ರಚಲಿತದಲ್ಲಿದೆ. ವಿಚಿತ್ರವಾದ ನಂಬಿಕೆ, ಯಾರೂ ಅಧ್ಯಯನ ಮಾಡದವರು, ಹಾವಿನ ಬಗ್ಗೆ ತಿಳಿದುಕೊಳ್ಳದವರು ಈ ನಂಬಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ. ನಂಬಿಕೆ ಏನಪ್ಪ ಅಂದರೆ, ಅತ್ಯಂತ ದೊಡ್ಡ ಗಾತ್ರದ ಉದ್ದದ ನಾಗರ ಹಾವು ಅದು ನಾಗರಹಾವಿಗೆ ಹುಟ್ಟಿದ್ದಲ್ಲ, ಅದು ಕೇರೆ ಹಾವಿಗೆ ಹುಟ್ಟಿದಂಥ ಕಲಬೆರಕೆ ಹಾವು ಅಂತ ಒಂದು ನಂಬಿಕೆ ನಮ್ಮಲ್ಲಿ. ಇದು ಸಾಕಷ್ಟು ಜನರಲ್ಲಿದೆ. ಅನೇಕ ವರ್ಷಗಳಿಂದ ಜನ ಈ ಪ್ರಶ್ನೆಯನ್ನು ನನ್ನ ಹತ್ರ ಕೇಳ್ತಾ ಬರ್ತಾ ಇದ್ದಾರೆ. ಅವ್ರ ನಡುವೆ ಈ ನಂಬಿಕೆ ತುಂಬ ಪ್ರಚಲಿತದಲ್ಲಿದೆ. ಹಾಗಾಗಿ ದೊಡ್ಡ ದೊಡ್ಡ ನಾಗರ ಹಾವುಗಳು ಕಾಣಲಿಕ್ಕೆ ಸಿಕ್ಕಿದರೆ ಅದು ಅವರ ದೃಷ್ಟಿಯಲ್ಲಿ ಅದು ಶು ಒಳ್ಳೆಯ ನಾಗರವಲ್ಲ, ಶುದ್ಧ ಅಲ್ಲ, ಅದು ಕೇರೆಗೆ ಹುಟ್ಟಿದ್ದು ಅಂತ ಒಂದು ತಪ್ಪು ನಂಬಿಕೆ ಇದೆ. ಹಾಗಾಗಿ ಆ ನಾಗರ ಹಾವು ಬಂದರೆ ಓಡಿಸೋದು, ವಠಾರದಲ್ಲಿ ಕಂಡರೆ ಓಡಿಸೋದು, ಹೆದರಿಸೋದು ಅಥವಾ ಏನೇನೋ ಮಾಡುವಂಥ ಸಂದರ್ಭ ಕೂಡ ನಡೀತಾ ಇರ್ತದೆ. ಈ ನಂಬಿಕೆ ನಂಬಿಕೆಯ ಬಗ್ಗೆ ಒಂದು ಘಟನೆಯ ಮೂಲಕ ನಾನು ವಿವರಿಸಲಿಕ್ಕೆ ಇಷ್ಟಪಡ್ತೀನಿ. ಈ ನಂಬಿಕೆ ಹೇಗೆ ಹುಟ್ಟಿಕೊಳ್ತೋ, ಯಾರು ಸೃಷ್ಟಿ ಮಾಡಿದ್ರೋ ಅದನ್ನು ನಾವು ಹುಡುಕಾಡೋದು ಬಹಳ ಕಷ್ಟ. ಯಾಕಂದರೆ ಹಾವುಗಳ ಬಗ್ಗೆ ಇಂಥ ನಂಬಿಕೆಗಳನ್ನು ಯಾರ್ಯಾರು ಸೃಷ್ಟಿ ಮಾಡಿದಾರೋ ಅವರು ಹಾವುಗಳ ಬಗ್ಗೆ ಏನೇನೂ ಜ್ಞಾನ ಇಲ್ಲದೆ ಸುಮ್ಮನೆ ಒಂದು ಘಟನೆಯನ್ನು ನೋಡಿ ಅದರ ಬಗ್ಗೆ ತಿಳಿದುಕೊಳ್ಳದೆ ತಮ್ಮ ಅರೆಜ್ಞಾನವನ್ನು ಪ್ರದರ್ಶನ ಮಾಡಲಿಕ್ಕೆ ಜನರ ನಡುವೆ ಏನೋ ಒಂದು ಹೇಳಿಬಿಡ್ತಾರೆ. ಸಾಮಾನ್ಯ ಜನರು ಅದನ್ನು ನಂಬಿಬಿಡ್ತಾರೆ. ಹಾಗಾಗಿ ಇಂಥ ನಂಬಿಕೆಗಳಿಗೆ ಇಂಥ ನಂಬಿಕೆಗಳನ್ನು ಸಾಮಾನ್ಯ ಜನರು ಪ್ರಶ್ನೆ ಕೂಡ ಮಾಡಲಿಕ್ಕೆ ಹೋಗದಿದ್ದಾಗ ಈ ನಂಬಿಕೆ ಹಾಗೆ ಉದ್ದಕ್ಕೆ ಹಾವಿನ ಬಾಲ ಥರ ಬೆಳೀತಾ ಹೋಗ್ತದೆ. ಒಂದು ಘಟನೆ ಮೂಲಕ ಇದನ್ನು ವಿವರಿಸ್ತಾನೆ. ಈ ನಂಬಿಕೆ ಬರಲಿಕ್ಕೆ ಒಂದು ಮುಖ್ಯ ಕಾರಣ ಏನಿರ್ಬೋದು ಅಂದರೆ, ನಾನೀಗ ಹೇಳುವಂಥ ಘಟನೆ ಅಂತ ಹತ್ತಾರು ಘಟನೆಗಳನ್ನು ನಾನು ನೋಡಿದ್ದೇನೆ. ಒಂದು ಘಟನೆ ನಮ್ಮ ಉಡುಪಿ ಜಿಲ್ಲೆಯ ಒಂದು ದೊಡ್ಡ ಜಿನ್ ದಿನಸಿ ಅಂಗಡಿಯೊಳಗೆ ನಡೆಯಿತು. ದಿನಸಿ ಅಂಗಡಿಯ ಗೋಡೌನ್ ಒಳಗೆ ಕೆಲಸಗಾರರು ಏನೋ ಸಾಮಾನು ತರಲಿಕ್ಕಂತೇಳಿ ಹೋದಾಗ ಅಲ್ಲಿ ಎರಡು ಹಾವುಗಳು ಒಂದಕ್ಕೊಂದು ಬಿಗಿಯಾಗಿ ಸುತ್ತಿಕೊಂಡು ಹೊರಳ ಹೊರಳಾಡ್ತಾ ಇರೋದನ್ನು ಅವ್ರು ನೋಡಿದರು. ನೋಡಿ ಟಾರ್ಚ್ ಹಾಕಿ ನೋಡಿ ನೋಡಿದರು. ಸಮೀಪ ಹೋಗಿ ನೋಡುವಾಗ ಒಂದು ಕೇರೆ ಹಾವು, ಒಂದು ನಾಗರ ಹಾವಾಗಿತ್ತು. ಎರಡೂ ಬಿಗಿಯಾಗಿ ಸುತ್ತಿಕೊಳ್ಳುವುದನ್ನು ಅವರು ಗಮನಿಸಿದರು. ಸುಮಾರು ಅರ್ಧ ಗಂಟೆ ಅದನ್ನು ಹಾಗೆ ನೋಡಿದರು. ಅವರ ನಂಬಿಕೆ ಏನು ಅಂದರೆ, ಅದ್ರ ಒಂದು ಗಂಡು ಒಂದು ಹೆಣ್ಣು, ಅಂದರೆ ನಾಗರವನ್ನು ಸರಿಯಾಗಿ ನೋಡಿದರು, ಇನ್ನೊಂದು ಹಾವನ್ನು ನೋಡಿದರು, ಅದು ಕೂಡ ಕೇರೆ ಹಾವು. ಹಾಗಾಗಿ ಅವು ಮಿಲನ ಆಗ್ತಾ ಇವೆ, ಬೆದೆ ಸೇರ್ತಾ ಇವೆ, ಅವುಗಳ ಅವುಗಳ ಆ ಕ್ರಿಯೆಯನ್ನು ತಪ್ಪಿಸುವುದು ತಪ್ಪು. ನೋಡೋಣ, ಒಂದು ಅರ್ಧ ಸ್ವಲ್ಪ ಸಮಯವೇ ಇದು ಮಾಡೋಣ, ನಿರೀಕ್ಷೆ ಮಾಡೋಣ, ಹೋಗ್ತದೆ ನೋಡೋಣ ಅಂತ ತುಂಬ ಕಾದರು, ಆದರೆ ಹೋಗಿಲ್ಲ. ಆ ನಂತರ ಅವರಿಗೆ ಗಾಬರಿ ಆಯಿತು. ಒಳಗೆ ಮತ್ತೆ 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 ಅಲ್ಲೇ ಹೊರಳಾಡ್ತಾ ಬೇರೆ ಬೇರೆ ಸಾಮಾನಿನ ಚೀಲದ ಒಳ ಸಮೀಪ ಹೋಗೋದನ್ನು ನೋಡಿದ ನಂತರ ನನಗೆ ಕರೆ ಮಾಡಿದರು. ನಾನು ಹೋದೆ. ನಾನು ನನಗೆ ಆ ವಿಷಯ ಗೊತ್ತಾಯಿತು. ನಾನು ಅಲ್ಲಿ ಹೋಗಿ ಇದನ್ನು ಸ್ಪಷ್ಟವಾಗಿ ನೋಡಿದಾಗ ಅಲ್ಲಿ ನಡೆದ ಘಟನೆ ಬೇರೆಯೇ ಆಗಿತ್ತು. ನಾಗರ ಹಾವು ಕೇರೆ ಹಾವನ್ನು ಹಿಡಿದು ತಿನ್ನೋದಕ್ಕೆ ಅದನ್ನು ಹಿಡಿದುಕೊಂಡಿದೆ. ಅಂದರೆ ಅಂಗಡಿಯೊಳಗೆ ತುಂಬ ಇಲಿ ಹೆಗ್ಗಣಗಳಿರ್ತವೆ, ಅದರ ಆಸೆಗೆ ಕೇರೆ ಹಾವು ಬಂದಿರಬೇಕು. ಕೇರೆ ಹಾವನ್ನು ಹುಡುಕಿಕೊಂಡು ನಾಗರ ಒಳಗೆ ಬಂದಿದೆ. ಬಂದದ್ದು ಕೇರೆ ಹಾವನ್ನು ತಿನ್ನಬೇಕು. ತಿನ್ನಬೇಕಾದಾಗ ಎರಡೂ ಹಾವುಗಳ ನಡುವೆ ಹೋರಾಟ. ಹಾಗೆ ಇವು ಸುಮಾರು ಒಂದೆರಡು ಗಂಟೆ ಈ ರೀತಿ ಹೋರಾಟ ನಡೆದು ನಾಗರ ಹಾವು ಕಚ್ಚಿ ವಿಷ ಉಣಿಸಿ ತೀರ ಸೋತ ನಂತರ ಕೇರೆ ಹಾವನ್ನು ನುಂಗುವಂಥ ಪ್ರಕ್ರಿಯೆ ನಡೀತದೆ. ಅವರಿಗೆ ಆ ವಿಚಾರವನ್ನು ಹೇಳಿದೆ, ನೋಡಿ ಇನ್ನೊಂದು ಅರ್ಧ ಗಂಟೆ ನಾವು ವೆಯ್ಟ್ ಮಾಡಿದರೆ ನಾಗರ ಹಾವು ಹೇಗೂ ಅದನ್ನು ಅರ್ಧ ಸಾಯಿಸಿದೆ, ವಿಷ ಇಂಜೆಕ್ಟ್ ಮಾಡಿದೆ, ಹಾಗಾಗಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡೋಣ, ಆ ನಂತರ ಅದು ತಿಂದುಕೊಂಡು ತನ್ನಷ್ಟಕ್ಕೆ ಹೊರಟೋಗುತ್ತೆ ಅಂತ ಹೇಳಿದೆ. ಆದರೆ ಅವರು ಒಪ್ಪಲಿಕ್ಕೆ ತಯಾರೇ ಇರಲಿಲ್ಲ. ಇಲ್ಲಿ ನಮ್ಮ ಅಂಗಡಿಯ ಒಳಗೆ ಆ ರೀತಿಯ ಇದು ನಡೆಯೋದು ಬೇಡ ಸರ್, ಆದಷ್ಟು ನೀವು ಅದನ್ನು ದೂರ ಹೊರಗೆ ತೆಗೆದುಕೊಂಡೋಗಿ ಅವುಗಳನ್ನು ಬಿಡುಗಡೆಗೊಳಿಸಿ, ಯಾಕಂದರೆ ನಾಗರಹಾವಿಗೂ ಹಾನಿ ಆಗಿದೆ, ಈಗ ಕೇರೆ ಹಾವು ತುಂಬ ಸಲ ಕಚ್ಚಿದೆ ಅಂತ ಹೇಳಿದರು. ಮತ್ತು ಏನೂ ಮಾಡಲಿಕ್ಕಿಲ್ಲ ನನಗೆ, ಅನಿವಾರ್ಯ ಕಾರಣಕ್ಕೆ ನಾನು ಅದು ಎರಡನ್ನು ಬೇರ್ಪಡಿಸಿದೆ. ನಾಗರಹಾವನ್ನು ಅವ್ರು ಹೇಳಿದ ಜಾಗಕ್ಕೆ ಅಲ್ಲೇ ಬಿಟ್ಟುಬಿಟ್ಟೆ. ಕೇರೆ ಹಾವನ್ನು ಮತ್ತೆ ತಂದೆ. ಸುಮಾರು ಎಂಟು ಗಂಟೆಯವರೆಗೆ ಕೇರೆ ಹಾವು ಬದುಕಿತ್ತು, ನಂತರ ಸತ್ತೋಯಿತು. ಇಂಥ ಘಟನೆಗಳು ಅನೇಕ ಕಡೆಗಳಲ್ಲಿ ನಡೆದಿದೆ. ಒಂದು ಕಡೆ ಕಡೆಯಲ್ಲಿ ನಾ ಕೇರೆ ಹಾವೇ ನಾಗರಹಾವನ್ನು ಕಬಳಿಸಲಿಕ್ಕೆ ಹೋರಾಟ ಮಾಡಿ ನಾಗರಹಾವು ತಪ್ಪಿಸ್ಕೊಂಡದ್ದು. ಇಂಥ ಘಟನೆಗಳು ನಡೆಯುವಾಗ ಒಂದಕ್ಕೊಂದು ಮುಖಾಮುಖಿ ಆದಾಗ ಬಿಗಿಯಾಗಿ ಕಚ್ಕೊಳ್ಳೋ ಭರದಲ್ಲಿ ಒಂದಕ್ಕೊಂದು ಬಿಗಿಯಾಗಿ ಬೆಣೆ ಥರ ಸುತ್ತಿಕೊಳ್ತವೆ. ನಮ್ಮ ಜನ ಈ ಸುತ್ತಿಕೊಳ್ಳೋ ಪ್ರಕ್ರಿಯೆಯೇ ಮಿಲನ ಅಂತ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಆದರೆ ಈವರೆಗೆ ಭಾರತದಾದ್ಯಂತ ಎಷ್ಟು ಜನ ಹಾವುಗಳ ಹಿಂದೆ ಅಧ್ಯಯನ ಮಾಡಿದವರಿದ್ದಾರೆ, ಯಾರಿಗೂ ಈವರೆಗೆ ನಾಗರ ಹಾವು ಮತ್ತು ಕೇರೆ ಹಾವುಗಳು ಗಂಡು ಹೆಣ್ಣು ಮಿಲನ ಆದ ಪುರಾವೆ ದಾಖಲೆ ಎಲ್ಲೂ ಸಿಕ್ಕಿಲ್ಲ. ಕಾರಣ ಏನು ಅಂದರೆ, ನಾಗರ ಹಾವು ಗಂಡು ನಾಗರ ಹಾವಿನ ಜನನಾಂಗದ ವಿನ್ಯಾಸನೇ ಬೇರೆ, ಕೇರೆ ಹಾವಿನ ಗಂಡು ಕೇರೆ ಹಾವಿನ ಜನನಾಂಗದ ವಿನ್ಯಾಸನ ಬೇರೆ. ಹಾಗಾಗಿ ಅವುಗಳ ನಡುವೆ ಮಿಲನ ಅಸಾಧ್ಯ. ನೀವು ಚಿತ್ರದಲ್ಲಿ ಅಶ್ ಇದನ್ನು ನೋಡಿ ಜನನಾಂಗವನ್ನು ನೋ ನೋಡ್ತಾ ಇದ್ದೀರಿ. ಆದ್ದರಿಂದ ಈಗ ನಾಗರ ಹಾವುಗಳು ಸುಮಾರು ಗಂಡು ನಾಗರಹಾವು ಸುಮಾರು ಏಳು ಅಡಿ ಉದ್ದ ಬೆಳೆದ ದಾಖಲೆ ಇದೆ. ನನಗೆ ಆರು ಮುಕ್ಕಾಲು ಅಡಿ ಉದ್ದದ ಗಂಡು ನಾಗರಹಾವುಗಳು ಸಿಕ್ಕಿವೆ. ಈ ದೊಡ್ಡ ದೊಡ್ಡ ನಾಗರಹಾವುಗಳನ್ನೇ ಜನ ತಪ್ಪಾಗಿ ತಿಳಿದುಕೊಂಡು, ಯಾಕಂದರೆ ಕೇರೆ ಅಷ್ಟೇ ಉದ್ದ ಇರ್ತದೆ, ಅದನ್ನು ನೋಡಿ ಆ ರೀತಿ ತಪ್ಪು ಕಲ್ಪನೆ ಬಂದಿರ್ಬೋದು. ಮತ್ತು ಕೆಲವು ಕಡೆ ಈ ಹೆಚ್ಚಾಗಿ ನಾಗರಹಾವುಗಳಲ್ಲೂ ಐದಾರು ಬಣ್ಣದ ನಾಗರಹಾವುಗಳು ಬರ್ತವೆ. ಆಯಾಯ ಅವುಗಳು ಹುಟ್ಟಿದ ಆಯಾಯ ಪ್ರದೇಶದ ಹವಾಮಾನ, ಅಲ್ಲಿಯ ವಾತಾವರಣಕ್ಕೆ ಹೊಂದಿಕೊಂಡು ಶತ್ರುಜೀವಿಯಿಂದ ಮರೆಮಾಚುವಂಥ ಶರೀರ ಬಣ್ಣವನ್ನು ಅವುಗಳು ಸೃಷ್ಟಿಸಿಕೊಂಡು ಬಂದು ಬಂದಿರ್ತವೆ. ಶರೀರದಲ್ಲಿ ಯಾವ ಪ್ರದೇಶದಲ್ಲಿ ದಟ್ಟವಾದ ಒಂದು ಏನು ಕಲ್ಲಿನ ಕೋರೆಗಳು, ರಾಕಿ ಏರಿಯಾದಲ್ಲಿ ಬೆಳೆಯುವಂತಹ ಅವುಗಳ ಶರೀರ ಬಣ್ಣ ಬೇರೆ ಇರ್ತದೆ. ತುಂಬ ಹೊಲಗದ್ದೆಗಳಿರುವಲ್ಲಿ ಮೈದಾನ ಪ್ರದೇಶದ ಪ್ರದೇಶದಲ್ಲಿ ವಾಸ ಮಾಡುವಂಥ ಹುಟ್ಟಿ ಬೆಳೆದ ಹಾವುಗಳ ಶರೀರ ಬಣ್ಣ ಬೇರೆ ಇರ್ತದೆ. ಹಾಗೆ ದಟ್ಟ ಕಾಡುಗಳಲ್ಲಿ ಬೆಳೆದಂಥ ನಾಗರ ಹಾವುಗಳ ಶರೀರ ಬಣ್ಣ ಆಯಾ ಪ್ರದೇಶಕ್ಕೆ ಹೊಂದಾಣಿಕೆ ಆಗುವಾಗೆ, ಕೆಮೋಫ್ಲಜ್ ಅಂತ ನಾವು ಕರಿತೀವಿ, ಅಂಥ ಬಣ್ಣವನ್ನು ಹೊಂದಾಣಿಕೆ ಮಾಡಿ ಮಾಡಿಕೊಂಡಿರ್ತವೆ.
ಕೇರೆ ಹಾವುಗಳ ಶರೀರ ಬಣ್ಣದಲ್ಲೂ ಕೆಲವು ನಾಗರ ಹಾವುಗಳು ಗಳನ್ನು ನಾವು ಕಾಣ್ಬೋದು. ಹಾಗಂತ ಅವುಗಳು ಕೇರೆ ಹಾವಿಗೆ ಹುಟ್ಟಿದ್ದಲ್ಲ. ಇದು ನಮ್ಮಲ್ಲಿರುವಂಥ ತಪ್ಪು ನಂಬಿಕೆ. ಆದಷ್ಟು ಹಾವುಗಳ ಬಗ್ಗೆ ಇರುವಂಥ ನಂಬಿಕೆಗಳನ್ನು ನಾವು ಪ್ರಶ್ನೆ ಮಾಡಿಕೊಂಡು ತಿಳಿದುಕೊಳ್ಳಬೇಕಾದ ಅಗತ್ಯ ಇರ್ತದೆ. ಆವಾಗ ನಮ್ಮ ಸುತ್ತಮುತ್ತ ವಾಸಿಸುವಂಥ ಹಾವುಗಳ ಬಗ್ಗೆ ನಮ್ಮಲ್ಲಿ ಸರಿಯಾದ ಜ್ಞಾನ ಕ್ರೋಢೀಕರಣಗೊಳ್ಳಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ನಮಸ್ಕಾರ.